ಗೊತ್ತಾ, ತುಂಬ ದಿನದಿಂದ ಒಂದು ಗೋಲ್ಕನ ನಾನು ಕೂಡ ಹಾಕಿದೆ ಈ ಥರ ಇದರಲ್ಲಿ. ಸೊ ಇವಾಗ ಇದನ್ನು ಓಪನ್ ಮಾಡೋಣ ಅಂತ ಓಪನ್ ಮಾಡ್ತಾಯಿದ್ದೀನಿ. ಎಷ್ಟಿದೆ ಏನು ಅಂತ ನೋಡೋಣ ಬನ್ನಿ. ಇದರಲ್ಲಿ ಆಲೇ ಒಂದು ಸಾವಿರ ರೂಪಾಯಿ ಎತ್ಕೊಂಡ್ಬಿಟ್ಟಿದೆ, ಏನಕ್ಕೋ ಬೇಕಿತ್ತು ಅಂತ ನೋಡೋಣ. ಐನೂರು ರೂಪಾಯಿ ಏನೆಲ್ಲ ಇದೆ ಅದೆಲ್ಲ ನಮ್ಮ ಅಪ್ಪ ಕೊಟ್ಟಿರೋದು ಫ್ರೆಂಡ್ಸ್. ಮಿಕ್ಕಿ ಚೇಂಜ್ ಏನಿದೆ ಅದು ನಾನು ರೆಟ್ಟಾಗ್ತಾ ಇದೆ. ಹತ್ತತ್ರ ಇದು ಏನಿಲ್ಲ ಅಂದರೆ ಒಂದು ಎರಡು ವರ್ಷ ಹತ್ತತ್ರ ಇರ್ಬೋದು. ಅಷ್ಟೊತ್ತಿಂದ ಇದನ್ನು ಅಮೌಂಟ್ನ ಕೂಡ ಹಾಕಿದ್ದೀನಿ. ಈ ದುಡ್ಡು ನಮ್ಮಪ್ಪ ಕೊಟ್ಟಿರೋದು ನನ್ನ ಮಕ್ಳಿಗೆ ಬಟ್ಟೆ ತಗೊಡು ಅಂತ ಒಂದು ಸಲ ಕೊಟ್ಟಿತ್ತು, ಒಂದೂವರೆ ಸಾವಿರ. ಅದು ಗೌರಿ ಹಬ್ಬಕ್ಕೆ ಕೊಟ್ಟಿರೋದು, ಟೊಮೊಟೊ ಒಂದು ದುಡ್ಡು ಬಂದಾಗ ಕೊಟ್ಟಿತ್ತು ಆ ದುಡ್ಡು ಎಲ್ಲ ಐನೂರು ರೂಪಾಯಿ ಏನಿದೆ ಅದೆಲ್ಲ ನನ್ನ ಅಪ್ಪನೇ ಕೊಟ್ಟಿರೋದು ಫ್ರೆಂಡ್ಸ್.
ಹ್ಞೂ ಹ್ಞೂ
ಸೊ ಇವಾಗ ಇಷ್ಟನ್ನು ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಏನೋ ಕೆಲ್ಸಕ್ಕೆ ಬೇಕಾಗಿದೆ, ಸೊ ಅದಕ್ಕೆ ಇದೇ ಅಮೌಂಟ್ನ ಬಳಸ್ಕೊಳ್ಳೋಣ ಅಂತೇಳಿ ಬಳಸ್ಕೊತಾ ಇದ್ದೀನಿ. ಏನಕ್ಕೆ ಬಳಸ್ಕೊಂಡೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಮಕ್ಕಳು ಬೇ ಲಾಸ್ಟ್ ಇಯರ್ ಬೇ ರಜದಲ್ಲಿದ್ದಾಗ ಬಟ್ಟೆ ತಗೊಡಕ್ಕೆ ಕೊಟ್ಟಿದ್ದು, ದಸರಾ ಹಬ್ಬದಲ್ಲಿ ರಜದಲ್ಲಿದ್ದಾಗ ಬಟ್ಟೆ ತಗೊಡಕ್ಕೆ ಕೊಟ್ಟಿತ್ತು. ಆ ಅಮೌಂಟ್ ಒಂದಂದ್ರೂ ಒಂದು ರೂಪಾಯಿನೂ ಬಳಸ್ಕೊಂಡಿಲ್ಲ, ಎಲ್ಲ ತಂದು ಡೈರೆಕ್ಟಾಗಿ ಬಳಸ್ಕೊಬಿಡ್ತೀನಿ ಅಂತ ಇದ್ರೊಳಗಡೆನೆ ಆ್ಯಡ್ ಮಾಡಿಬಿಟ್ಟಿದೆ ಎಲ್ಲನೇ. ಸೊ ಇಷ್ಟು ಇದು ಎರಡು ವರ್ಷದಿಂದ ಕೂಡಿಟ್ಟಿರೋ ದುಡ್ಡು ಎರಡು ವರ್ಷದ ಮೇಲೆ ಆಗಿದೆ. ನಮ್ಮ ಪಕ್ಕದ ಮನೆಯವ್ರು ಅವಾಗ ತಾನೇ ಹೊಸದಾಗಿ ಮನೆಗೆ ಬಂದಿದ್ರು, ಅವರು ಗೋಲ್ಕ ತಗೋತಾ ಇದ್ರು ಅವ್ರ ಮಗಂಗೆ ಅಂತ ಅವಾಗ ತಗೊಂಡಿದ್ದು. ಇದು ನೋಡ್ತೀನಿ ಎಲ್ಲಾರು ಐನೂರು ರೂಪಾಯಿ ಇದೆಯಾ ಅಂತ. ಐದು ರೂಪಾಯಿ ಇವಾಗ ಎತ್ತಿಟ್ಕೊಂಡು ಆ ಗೋಲ್ಕ ತಗೋತೀನಿ. ಅದ್ರಲ್ಲಿ ಏನೋ ಒಂದು ಲಕ್ಷ ಎರಡು ಲಕ್ಷದವರೆಗೂ ಆ್ಯಡ್ ಮಾಡ್ಬೋದು, ಅಂದರೆ ಕೂಡಿಟ್ಕೋಬೋದು ಅಂತೆಲ್ಲ ಸೇವ್ ಮಾಡಿ. ಸೊ ಹಾಗಾಗಿ ಅದು ಐನೂರು ರೂಪಾಯಿ ಅದಕ್ಕೆ ಅಂತ ಎತ್ತಿಟ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಅದನ್ನು ತಗೊತೀನಿ ಆನ್ಲೈನಿಂದ. ಅಮೆಜಾನ್ ಅಮೆಜಾನ್ನಲ್ಲಿ ಫ್ಲಿಪ್ಕಾರ್ಟಲ್ಲೆಲ್ಲ ತೋರಿಸ್ತಾ ಇದ್ರು. ಫಸ್ಟ್ ಇದರಲ್ಲಿ ಎಷ್ಟಿದೆ ಅಂತ ಕೌಂಟ್ ಮಾಡಿಬಿಡೋಣ. ಇನ್ನು ಮಿಕ್ಕಿದ ಚೇಂಜ್ ಇದಾನೆ ನೋಡೋಣ. ಒಂದು ಸಾವಿರ, ಎರಡು ಸಾವಿರ, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಸಾವಿರ ಇದೆ.
ಹ್ಞೂ
ಎಂಟು ಸಾವಿರ
ಎಷ್ಟು?
ಎಂಟು ಸಾವಿರ.
ಸರಿ, ಫಸ್ಟಿಂದ ಎಣ್ಸು.
ಸರಿ ಜೋಡಿಸ್ಕೊಳ್ಳೋಣ ನೋಡಿ. Five hundred rupees, hundred rupees ಇಷ್ಟಿದೆ. ಫಿಫ್ಟಿನೇ ಜಾಸ್ತಿ ಇರೋದು, ಟೂ ಹಂಡ್ರೆಡು ಸ್ವಲ್ಪ ಇದೆ. ಅದು ನಮ್ಮ ಮನೆಯವ್ರು ಏನಾದರೂ ಊರಿಗಿರಿಗೆ ಹೋದಾಗ ಕೊಟ್ಟಿದ್ದು ಉಳಿದ ಬ್ಯಾಲೆನ್ಸ್ ಆದರೆ ಫಿಫ್ಟೀಸ್ ಹಂಡ್ರೆಡ್ಸು ಇದೆಲ್ಲ ಬಂದಿದ್ದು ರಟ್ಟು. ಅಂದರೆ ನಮ್ಮ ಶಾಪಲ್ಲಿ ರಟ್ಟು ಎಲ್ಲ ಬರುತ್ತಲ್ಲ, ಸೊ ಅಂದರೆ ಏನದು ಕಾಕಿ ರ ಏನದು ಯಾವ ರಟ್ಟದು, ಹಾಂ ಆಯಲ್ ಬಾಕ್ಸು ಅದೆಲ್ಲ ಇರುತ್ತಲ್ಲ, ಅದನ್ನೆಲ್ಲನೇ ಓಪನ್ ಮಾಡಿ ಓಪನ್ ಮಾಡಿ ಸೈಡ್ಗೆ ಇಟ್ಕೊತಾ ಇದ್ದೆ.
ಆಯಲ್ ರಟ್ಟು, ಆಯಲ್ ಬಾಕ್ಸ್
ನಾನೇ ತೊಗೊಂಡು ಹೊತ್ಕೊಂಡೋಗಿ ಹಾಕ್ತಾಯಿದ್ದೆ. ಸೊ ಅದನ್ನು ನನಗೆ ಮಡಿಕೊಳ್ಳೋಕ್ಕೆ ಅಂತ ನಮ್ಮ ಮನೆಯವ್ರು ಕೊಡ್ತಾಯಿದ್ರು. ಅದನ್ನು ತಂದು ಡೈರೆಕ್ಟ್ ನಾನು ಇದರಲ್ಲೇ ಹಾಕ್ತಾಯಿದ್ದೆ ಫ್ರೆಂಡ್ಸ್. ಇದನ್ನು ಯಾವ ಕಾರಣಕ್ಕೂ ಖರ್ಚೇ ಮಾಡ್ತಾ ಇರಲಿಲ್ಲ. ಏನಾದ್ರು ಹತ್ತು ಇಪ್ಪತ್ತು ರೂಪಾಯಿ ಮಾತ್ರ ಜೋಬಲ್ಲಿ ಇಟ್ಕೊತಾ ಇದ್ದೆ, ಇದ್ರೆ ಮಾತ್ರ ಜೋಬಲ್ಲಿ ಇಟ್ಕೊತಾ ಇದ್ದೆ. ಯಾಕೆಂದರೆ ನನ್ನ ಮಕ್ಕಳು ಏನಾದರೂ ಕೊಡಿಸು ಕೊಡಿಸು ತಿಂಡಿನ ಅಂತ ಕೇಳ್ತಾಯಿದ್ರು ಅಂದ್ಬಿಟ್ಟು ಒಂದು ಟ್ವೆಂಟಿ ರುಪೀಸ್ ಟೆನ್ ರುಪೀಸ್ ಅಷ್ಟೇ ಇಟ್ಕೊತಾ ಇದ್ದಿದ್ದು. ಇನ್ನು ಮಿಕ್ಕಿದ್ದು ಏನಿದ್ರು ಅವ್ರ ಅಪ್ಪ ಕೊಡಿಸ್ತಾಯಿದ್ರು. ಸೊ ಹಾಗಾಗಿ ನಾನು ಇಷ್ಟೊಂದು ಅಮೌಂಟ್ನ ಸೇವ್ ಮಾಡಿದ್ದೀನಿ ಅಂತ ನನ್ನ ನಾನೇ ಅನ್ಕೊ ಅಂದ್ಕೊಳಕ್ಕಾಗ್ತಾಯಿಲ್ಲ. ಸೊ ಪರವಾಗಿಲ್ಲ, ಸುಮಾರಾಗಿ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ ಖುಷಿ ಆಗ್ತಾಯಿದೆ.
ವಿಡಿಯೋ ಮಾಡ್ಕೊ.
ಹ್ಞೂ ಇದು ಫಿಫ್ಟಿ ರುಪೀಸ್ದು, ಟೂ ಹಂಡ್ರೆಡ್ ರುಪೀಸು, ಹಂಡ್ರೆಡು, ಅನ್ನ ಫೈವ್ ಹಂಡ್ರೆಡ್ ಇಷ್ಟಿದೆ. ಇನ್ನು ಟೆನ್ನು ಟ್ವೆಂಟಿ ಎಲ್ಲ ಫುಲ್ಲು ಓಪನ್ ಮಾಡಿ ಇಟ್ಕೊಂಬಿಡೋಣ ಕಣಪ್ಪ, ಆಮೇಲೆ ಲೆಕ್ಕ ಹಾಕೋಣ.
ಸರಿಯಾಗಿ ಇಟ್ಕಪ್ಪ, ವಿಡಿಯೋ ಲೆಕ್ಕ ಹಾಕ್ತೀನಿ. ಹ್ಞೂ
ಟೆನ್ನು ಟ್ವೆಂಟಿದೆಲ್ಲ ಓಪನ್ ಮಾಡಿ ಇಟ್ಕೊಂಬಿಡೋಣ, ಆಮೇಲೆ ಲೆಕ್ಕ ಹಾಕ್ಬೋದು.
ಇಂಥವ
ನಿನ್ನ ಅನಿಸಿಕೆ ಅಭಿಪ್ರಾಯ ನಾನು ಹೇಳು. ಇಷ್ಟು ದುಡ್ಡು ಕೊಡಾಕಿದ್ದೀನಿ ಅಂತ ಅನ್ಕೊಂಡಿದ್ದಾ?
ದೇವರಣ ನಾನು ಅನ್ಕೊಂಡಿಲ್ಲ. ನಾನು ಇದೇನು ಗೋಲ್ಕ ಗೋಲ್ಕ ಅಂತದೆಲ್ಲ ಎಲ್ಲ ಒಂದು ಎರಡು ಸಾವಿರ ಇರ್ಬೇಕು, ಮೂರು ಸಾವಿರ ಇರ್ಬೇಕು, ಚಿಲ್ಲರೆ ಕಾಸು ಅನ್ಕೊಂಡಿದ್ದೆ.
ನನ್ನ ಫ್ರೆಂಡ್ ನಮ್ಮ ಅಪ್ಪ ಫ್ರೆಂಡ್ಸ್ ಐನೂರು ರೂಪಾಯಿ ಇದು ಮಕ್ಳಿಗೆ ಹಬ್ಬಕ್ಕೆ ಗೌರಿ ಹಬ್ಬಕ್ಕೆ ಬಟ್ಟೆ ಕೊಡಿಸು ಅಂತ ಅಂದದ್ದು ಒಂದೇ ಒಂದು ರೂಪಾಯಿನೂ ನಾನು ಬಳಸ್ಕೊಂಡಿಲ್ಲ. ಯಾಕೆಂದರೆ ನಂಗೆ ಬಟ್ಟೆ ತೊಗೊಂಡು ದುಡ್ಡು ವೇಸ್ಟ್ ಮಾಡೋ ಬಟ್ಟೆ ತೊಗೊಂಡು ವೇ ದುಡ್ಡು ವೇಸ್ಟ್ ಮಾಡ್ಕೊಳ್ಳೋದು ನಂಗೆ ಇಷ್ಟ ಇಲ್ಲ ಫ್ರೆಂಡ್ಸ್. ಹಂಗಾಗಿ ನನ್ನ ಮಕ್ಳಿಗೂ ಕೂಡ ನಾನು ಬಟ್ಟೆ ಕೊಡಿಸಿಲ್ಲ. ಏನಾದರೂ ಎಮರ್ಜೆನ್ಸಿ ಏನಕ್ಕಾದ್ರೂ ಹೋಗ್ಬೇಕಿದ್ರೆ ಅವ್ರ ಅಪ್ಪನೇ ಕೊಡಿಸ್ತಾಯಿದ್ರು ನಮ್ಮ ಮನೆಯವರು. ಹಂಗಾಗಿ ಅವ್ರು ಕೊಟ್ಟಿರೋ ದುಡ್ಡು ಇದು ರಟ್ಟು ರ್ಯಾಪರ್ದು ಊರಿಗೆ ಹೋದಾಗ ಇವರು ನಂಗೆ ದುಡ್ಡು ಕೊಡ್ತಿದ್ದು ಅದನ್ನು ಸ್ವಲ್ಪ ಸೇವ್ ಮಾಡಿ ಎಲ್ಲನೂ ಕೂಡ ಹಾಕಿದ್ದೀನಿ. ಎರಡು ವರ್ಷ ಅದು ಇದು ಅಮೌಂಟು ಎಷ್ಟಾಗುತ್ತೆ ಅಷ್ಟನ್ನು ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಟೋಟಲ್ ಕೌಂಟ್ ಮಾಡಬೇಕು ಎಷ್ಟಿರುತ್ತೆ ಅಂತ. ಸೊ ಎಷ್ಟಿದೆ ಅಂತ ಕ್ಯೂರಿಯಾಸಿಟಿ ಬಿಲ್ಡ್ ಜಾಸ್ತಿ ಆಗ್ತಾಯಿದೆ, ನೋಡೋಣ ಬನ್ನಿ. ನನ್ನ ಬಂಗಾರಿಗಳಿಲ್ಲ, ಊರಿಗೆ ಹೋಗಿದ್ದಾರೆ, ಮಿಸ್ ಮಾಡ್ಕೋತಾ ಇದ್ದೀನಿ. ಅಮ್ಮ ಇಷ್ಟೊಂದು ದುಡ್ಡು ಕೂಡ ಹಾಕಿದ್ಯಾ ಅಂತ ಎಲ್ಲ ಹೇಳೋರು ಅಲ್ವಾ? ನೋಡಿದ್ರು ಏನಂತಿದ್ರು?
ಅಯ್ಯೋ, ನಂದು ಓಪನ್ ಮಾಡೋನವ್ರು ಅವ್ರ ಗೋಲ್ಕನ.
ಹ್ಞೂ, ಅವ್ರದ್ದು ಒಂದು ಪುಟಾಣಿ ಗೋಲ್ಕ ಇಟ್ಟಿದ್ದಾರೆ ಫ್ರೆಂಡ್ಸ್. ಆದರೆ ನಾನು ಪ್ಲಾಸ್ಟಿಕ್ ತೊಗೊಂಡಿದ್ದೀನಿ, ಅವ್ರದ್ದು ಏನದು ಸ್ಟೀಲ್ದು ಬಿ ಲಾಕ್ ಮಾಡ್ತೀವಲ್ಲ ಆ ಥರ. ಅವರು ಆವಾಗಲೇ ಒಂದೂವರೆ ಸಾವಿರ ಏನೋ ಕೂಡಾಕಿದ್ರಲ್ಲಪ್ಪ. ಎಷ್ಟಪ್ಪ ನಿಂಗೆ ಚೇಂಜ್ ಕೊಟ್ಟಿದ್ದವರು?
ಅವಾಗ ಒಂದು ಮೂರು ಸಾವಿರ ಇತ್ತು ಕಣಪ್ಪ.
ಹ್ಞೂ, ಮೂರು ಸಾವಿರ ರೂಪಾಯಿ ಫುಲ್ ಬಾಕ್ಸ್ ತುಂಬ ತುಂಬಿ ಒಂದು ರೂಪಾಯಿ ಎರಡು ರೂಪಾಯಿ ಚೇಂಜು ಅದನ್ನು ಕೊಟ್ಟಿದ್ರು. ಅವ್ರಪ್ಪ ಶಾಪ್ಗೆ ಅಂತ ಯೂಸ್ ಮಾಡಿಕೊಂಡ್ರು. ಅದ್ರಲ್ಲಿ ಏನು ಕೊಡಿಸ್ತಿ? ಏನು ಕೊಡಿಸ್ಲಿಲ್ಲಲ್ಲ, ಏನು ಕೊಡಿಸ್ಲಿಲ್ಲ ರೀ.
ಅವಾಗ ಇದು ಕೊಡ್ಸದ್ ಇದು ಏನೋ ಕೊಡಿಸ್ಬೇಕನ್ನಪ್ಪ.
ಅವ್ರ ಬರ್ತಡೇಗೆ ಒಂದೊಂದು ಕಾರ್ ಕೊಡ್ಸ್ಬೇತಾನೆ ಅದ.
ಕಾರ್ ತಗೊಂಡ ಕಾರು ಕಾರ್ ತಗೊಂಡಿರೋ ನಿಮ್ಮ ಕಾಸಲ್ಲಿ ನಾನು ಕಾರು
ಹ್ಞೂ
ನಮ್ಮ ಕಾರು ಕಾರ್ ತಗೊಂಡ್ರೆ ನಿಮ್ಮ ಕಾಸಲ್ಲಿ
ಹ್ಞೂ ನಾವು ಸ್ಯಾಂಟ್ರೋ ಸೆಕೆಂಡ್ ಹ್ಯಾಂಡ್ಲ್ ಕಾರ್ ತೊಗೊಂಡ್ವಿ, ಅದನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಂಡು ತೊಗೊಂಡೋಕಣಪ್ಪ ಅಂದ್ವಿ. ಅದಕ್ಕೆ ಇವ್ರು ಇವಾಗ ಏನಾದ್ರು ಅಂದರೆ ನಮ್ಮ ಕಾಸು ಸೇರಿಸ್ಬಿಟ್ಟು ಕಾರ್ ತೊಗೊಂಡಿರೋದು ಅಂತ ಹೇಳ್ತಾರೆ.
ನಮ್ಮದು ಕಾರು ಕಾರು ಅಂತ ಹೇಳೋದು.
ಹ್ಞೂ ಸೊ ಇವತ್ತು ವೆಡ್ನಸ್ಡೇ, ಇವತ್ತು ನಂಜನಗೂಡು ತೇರು ದಿನ.
ನಮ್ಮ ನಾನು ನಿಮ್ಮ ಇದರಲ್ಲಿ ಕಾರ್ ತಗೊಂಡೆ ಕಾರ್ ತಗೊಂಡೆ ಅಂದರೆ ನನ್ನ ಕಾರಲ್ಲಿ ನನ್ನ ದುಡ್ಡಲ್ಲಿ ತಗೊಂಡಿರೋದು ಕಾರು ಕಾರು ಅಂತ ಯಾವಾಗಲೂ. ನೋಡಿ ಎಣಿಸ್ತೀನಲ್ಲ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು, ಸಾವಿರದ ಆರುನೂರು ರೂಪಾಯಿ ಇದೆ ಇಲ್ಲಿ.
ಹಾಂ, ಕೌಂಟ್ ಮಾಡು.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಇದು ಸಾವಿರದ ಎಂಟುನೂರು ರೂಪಾಯಿ ಇದೆ, ಇದು ಸಾವಿರದ ಆರುನೂರು ರೂಪಾಯಿ ಇದೆ.
ತಡಿ, ಒಂದು ಪೆನ್ನು ಪೆನ್ಸಿಲ್ ತಗೋತೀನಿ, ಬರ್ಕೊಳ್ಳೋಣ, ನೆನಪಿರುತ್ತಾ?
ಬೇಡ ಬೇಡ ಸುಮ್ಮನೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತೊಂದು ಮೂವತ್ತೆರಡು ಮೂವತ್ತೆರಡು ಮೂವತ್ತ್ಮೂರು ಮೂವತ್ತ್ನಾಲ್ಕು ಮೂವತ್ತೈದು ಮೂವತ್ತಾರು ಮೂವತ್ತೇಳು ಮೂವತ್ತೆಂಟು ಮೂವತ್ತೊಂಬತ್ತು ಮೂವತ್ತೊಂಬತ್ತು. ಅಲ್ಲಿ ಇದು ಸಾವಿರದ ಎಂಟುನೂರು ರೂಪಾಯಿ ಇದೆ. ಹ್ಞೂ ಇದಕ್ಕೆ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು, ಇದು ಎಂಟು ಸಾವಿರ ರೂಪಾಯಿ ಇದೆ.
ಅಲ್ಲಿಗೆ ಒಂದು ಸಾವಿರ ರೂಪಾಯಿ ಎತ್ಕೊಂಡಿದ್ದೆ ಅಂದರೆ ಟೋಟಲು ಒಂಬತ್ತು ಸಾವಿರ ರೂಪಾಯಿ ಕ್ಯಾಶ್ ಇತ್ತು.
ಹದಿಮೂರು ಸಾವಿರದ ಮುನ್ನೂರ ಐವತ್ತು ಎಂಟು ಏಳ್ನೂರ ಐವತ್ತು, ಹದಿನಾಲ್ಕು ಸಾವಿರದ ನೂರು ರೂಪಾಯಿ ಇದೆ.
ಹೌದಾ?
ಹ್ಞೂ
ಇನ್ನೂ ತುಂಬಕ್ಕೆ ಸ್ಪೇಸ್ ಇತ್ತು, ಇನ್ನೂ ತುಂಬೋದಾಗಿತ್ತಲ್ಲ.
ಹ್ಞೂ ಹ್ಞೂ ಹದಿನಾಲ್ಕು ಸಾವಿರದ ನೂರು ರೂಪಾಯಿ, ಹದಿನಾಲ್ಕು ಸಾವಿರದ ನೂರು ರೂಪಾಯಿ ಇದೆ.
ಹೆಂಗನಿಸ್ತದ ನಿಂಗೆ?
ಹ್ಞೂ
ಆನಷ್ಟು ಹೇಳು, ನಿಮ್ಮ ಮನಸ್ಸಲ್ಲಿ ಏನು ಅನಿಸ್ತದೆ ಅಂತ.
ಹದಿನಾಲ್ಕು ಸಾವಿರದ ನೂರು ರೂಪಾಯಿ.
ಆನೆಸ್ಟಾಗಿ ಹೇಳಪ್ಪ, ನಿಮ್ಮ ಮನಸ್ಸಲ್ಲಿ ಏನು ಅನಿಸ್ತು?
ಏನಿಲ್ಲ, ಇಷ್ಟೊಂದು ಇದೆ ಅಂತ ಅಂದ್ಕೊಂಡಿರಲಿಲ್ಲ. ಇಷ್ಟೊಂದು ದುಡ್ಡು ಇದೆ ಅಂದರೆ ಬೆಚ್ಚಿದ್ದು ನಾನೇ. ಹದಿನೈದು ಸಾವಿರ ದುಡ್ಡು, ಹದಿನಾಲ್ಕು ಸಾವಿರದ ನೂರು ರೂಪಾಯಿ ಇದೆ. ಹದಿನಾಲ್ಕು ಸಾವಿರದ ನೂರ ನಲ್ವತ್ತು ರೂಪಾಯಿ, ನೂರ ಹತ್ತು ರೂಪಾಯಿನೋ ಐತೆ ನೋಡಿಷ್ಟು.
ಹ್ಞೂ ಎರಡು ವರ್ಷದಿಂದ ಅಮೌಂಟ್ನಾಗ ಕೂಡಾಕಿದ್ದೀನಿ ಫ್ರೆಂಡ್ಸ್ ಇಷ್ಟು ದುಡ್ಡನ್ನ.
ಹ್ಞೂ ಎರಡು ವರ್ಷದಿಂದ ಕೂಡ ಹಾಕಿರೋದು ಹದಿನಾಲ್ಕು ಸಾವಿರದ ನೂರ ಹತ್ತು ರೂಪಾಯಿ.
ನಿಜವಾಗ್ಲೂ ಸೀರಿಯಸ್ ಸೀರಿಯಸ್ ಆಗಿ ಹೇಳ್ತಿದ್ದೀನಿ ಫ್ರೆಂಡ್ಸ್, ಇಷ್ಟೊಂದು ದುಡ್ಡು ಇರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಏನೋ ಒಂದು ಫೈವ್ ಏಯ್ಟ್ ತೌಸಂಡ್ ಎಂಟು ಸಾವಿರವರೆಗೂ ಇಟ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೆ.
ಹ್ಞೂ ಮಡಿಕೋ.
ಅಂದರೆ ರಾಪ ಹಾಯಲ್ದು ರಟ್ಟನ್ ಕಾಸೇ ಇಷ್ಟೊಂದು ಆಗಿದೆ ಫ್ರೆಂಡ್ಸ್. ಖುಷಿ ಆಗ್ತಾಯಿದೆ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಸೊ ಆದಷ್ಟು ಅಮೌಂಟ್ನ ಸೇವ್ ಮಾಡಿ ಇಟ್ಕೊಳ್ಳಿ. ಇವಾಗ ಸುಮ್ಮನೆ ನೀವು ಬಟ್ಟೆಗೆ ಅದಕ್ಕೆ ಇದಕ್ಕೆ ಅಂತ ಖರ್ಚು ಮಾಡೋ ಬದಲು ಈ ಥರ ನೀವು ಸೇವ್ ಮಾಡಿ ಇಟ್ಕೊಂಡ್ರೆ ಯಾವಾಗಲಾದರೂ ನಮಗೆ ಬೇಕನ್ನಿಸ್ದಾಗ ನಮಗೆ ಉಪಯೋಗ ಆಗುತ್ತೆ. ಸೊ ಹಾಗಾಗಿ ನಮ್ಗೆ ಎಷ್ಟಾಗುತ್ತೆ ಅಷ್ಟು ನಾವು ಸೇವ್ ಮಾಡಿ ಇಟ್ಕೊಳ್ಳೋದು ತುಂಬ ಒಳ್ಳೆಯದು ಅಂದ್ಕೊಂಡಿದ್ದೀನಿ. ಅನಾವಶ್ಯಕವಾಗಿ ಸುಮ್ಮನೆ ಬಟ್ಟೆ ತೊಗೊಳ್ಳೋದು, ಸೊ ಮತ್ತೊಂದೇನೋ ತೊಗೊಳ್ಳೋದು ಅಂದರೆ ಕೆಲವ್ರಿಗೆ ಅದು ಫ್ಯಾಷನ್. ಸೊ ಇದು ತೊಗೋಬೇಕು, ನಾವು ಹಾಕೋಬೇಕು ಅಂತ ಇರುತ್ತೆ, ಅದು ಅದು ಅವ್ರವ್ರ ಇಷ್ಟ. ಆದರೆ ನನಗೆ ಆ ಥರ ಸುಮ್ಮನೆ ಬಟ್ಟೆಗೆ ಹಾಕೋದೆಲ್ಲ ನನಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ಅಮೌಂಟು ಕು ಸೇವ್ ಮಾಡಿ ಇಟ್ಟಿದ್ದೀನಿ ಇಟ್ಕೊಂಡಿದ್ದೀನಿ ಅಂತಲೇ ಸ್ವಲ್ಪ ಖುಷಿ ಆಗ್ತಾಯಿದೆ. ಸೊ ಎರಡು ವರ್ಷದಿದೆ, ಎರಡು ವರ್ಷದ ಅಮೌಂಟು ಇದು. ಇದರಲ್ಲಿ ಒಂದು ರೂಪಾಯಿನೂ ನಮ್ಮ ಮನೆಯವ್ರ ಜೋಬಿಂದ ಗೊತ್ತಿಲ್ದಂಗೆ ತಗೊಳ್ಳೋದಾಗಲಿ ಅದೆಲ್ಲ ಏನೂ ಮಾಡಿಲ್ಲ, ಆನೆಸ್ಟಾಗಿ. ಸೊ ಪ್ರಾಮಾಣಿಕವಾಗಿ ಅವರೇ ನನಗೆ ರಟ್ಟೆಲ್ಲ ಅಂಗಡಿಗೆ ಹಾಕಕ್ಕೆ ಕೊಡ್ತಾಯಿದ್ರಲ್ಲ, ಸೊ ಅದನ್ನು ಇಟ್ಕೊತಾ ಇದ್ದೆ. ಊರಿಗೆಲ್ಲಾದರೂ ಹೋಗಿದ್ದು ಬಂದರೆ ಅಕಸ್ಮಾತ್ ನನ್ನ ಹತ್ರ ದುಡ್ಡು ಉಳ್ದಿದ್ರೆ ಅದನ್ನು ತೆಗ್ದು ಅದರೊಳಗಡೆನೇ ಹಾಕ್ಬಿಡ್ತಾಯಿದ್ದೆ. ಇವಾಗ ನಮ್ಮಪ್ಪ ನನ್ನ ಮಕ್ಳ ಕೈಲಿ ಕೊಟ್ಟಿರೋದು ಅದು ಎಲ್ಲ ಅವ್ರ ಗೋಲ್ಕದಾಗ ಹಾಕೊಂಡ್ರು ಈಗ ಬಟ್ಟೆಗೆ ಮತ್ತೊಂದು ಮಗುನ ಮತ್ತೊಂದಕ್ಕೆ ಏನಾದರೂ ಕೊಟ್ಟಿದ್ರೆ ಸೊ ಅದನ್ನು ನಾನು ಇಸ್ಕೊಂಡು ಆ್ಯಡ್ ಮಾಡ್ಕೊತಾ ಇದ್ದೆ. ಸೊ ಹಾಗಾಗಿ ಇಷ್ಟು ಅಮೌಂಟ್ನ ಸೇವ್ ಮಾಡೋಕ್ಕಾಯಿತು. ಇನ್ನೂ ದೊಡ್ಡ ದೊಡ್ಡದಾಗೆಲ್ಲ ಅಮೌಂಟ್ನ ಸೇವ್ ಮಾಡಿರೋರು ಇದ್ದಾರೆ. ಸೊ ಇಷ್ಟಕ್ಕೆ ನನಗೆ ಖುಷಿ ಇದೆ. ನೋಡೋಣ, ಅದು ಬಾಕ್ಸಲ್ಲಿ ಬರುತ್ತಲ್ಲ ನಂಬರ್ಸ್ದು ಆನ್ಲೈನಲ್ಲಿ, ಆ ಥರ ಗೋಲ್ಕ ತೊಗೋಬೇಕು ಅಂತ ಇದ್ದೀನಿ. ಸೊ ಇದರಲ್ಲಿ ಫೈವ್ ಹಂಡ್ರೆಡ್ ರುಪೀಸ್ ಅದಕ್ಕೆ ಅಂತಲೇ ಎತ್ತಿಟ್ಕೊಂಡು ಅದನ್ನು ತೊಗೊತೀನಿ. ನೋಡೋಣ ಎಷ್ಟು ವರ್ಷ ಆಗುತ್ತೆ ನೋಡೋಣ. ಸೊ ಅದನ್ನು ತೊಗೊಂಡು ನಿಮಗೆ ವಿಡಿಯೋ ಮಾಡೋ ಶೇರ್ ಮಾಡೋ ವಿಡಿಯೋ ಮಾಡಿ ಶೇರ್ ಮಾಡಾಕ್ತೀನಿ ಫ್ರೆಂಡ್ಸ್. ಸೊ ಪ್ಲೀಸ್ ನಮ್ಮ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ. Thank you. Ten rupees or twenty rupees ಏನೋ ಇರ್ಬೋದು, ಮರ್ತೋಗ್ಬಿಟ್ಟಿದ್ದೀನಿ. ಸೊ ಈ ಟ್ವೆಂಟಿ ರುಪೀಸ್ ಟೆನ್ ರುಪೀಸಲ್ಲಿ ನಾವಿಲ್ಲ ಅಂದರೂ ಒಂದು ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ ಎಷ್ಟಾದರೂ ಅಂದರೆ ಫೋರ್ಸ್ಫುಲಿ ಅಮೌಂಟ್ ನೋಟ್ ಇರೋದ್ರಿಂದ ಅದನ್ನು ಹಮ್ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಸೇವ್ ಮಾಡಿ ಇಟ್ಕೋಬೋದು. ಸೊ thank you ಅಂತ ಈ ಗೋಲ್ಕ.